ನವ್ವ ಒಬ್ಬ ಯೋಗಿ ಬಂದ ನವ್ವ, ಶಿವನಾಮವನ್ನು ಕೇಳಿ ಅಲ್ಲೇ ನಿಂತ ನವ್ವ, ದೇವರಾಜ ನವ್ವ. ಶಿವಲೋಕದಿಂದ ಒಬ್ಬ ಸಾಧು ಬಂದ ನವ್ವ, ಒಬ್ಬ ಯೋಗಿ ಬಂದ ನವ್ವ, ಶಿವನಾಮವನ್ನು ಕೇಳಿ ಅಲ್ಲೇ ನಿಂತ ನವ್ವ, ದೇವರಾಜರವ್ವ. ಜೈ ಅಲ್ಕಾನಂದ ಸ್ವಾಮೀಜಿ, ಜೈ ಕುಂಬಳ ಹುಗ್ಗಿ ಕಳ್ಳ ಸ್ವಾಮೀಜಿ. ಡಮ್ ಡಮ್ ಡಿಗ ಡಿಗ ಹೊಡೆಸ್ತೀನಿ ತಿಪ್ಪರ್ಲಾಗ. ಸಾಕು. ಈ ಕಡೆಯಿಂದ ಬರುತ್ತಿದ್ದಾಳೆ ಗಾಳಿಯ ವೇಗದಲ್ಲಿ. ಬರಲಿ ಬರಲಿ.
ಅಯ್ಯೋ ಸ್ವಾಮಿಯರ, ಅಪ್ಪರ ಇಲ್ಲೇ ಕುಂತಿರಲ್ರಿ ಅಪ್ಪರ.
ಜೈ ಹಲ್ಕಾನಂದ ಸ್ವಾಮೀಜಿ. ನನ್ನ ತಪೋಭಂಗ ಮಾಡಿದ ಹೆಣ್ಣನ್ನು ನನ್ನ ಪೂಜೆಯನ್ನು ಮಾಡುತ್ತಾ ಇಲ್ಲೇ ಬಿದ್ದಿರಲಿ.
ಅಯ್ಯೋ ಸ್ವಾಮೀಜಿಯವ್ರ, ಹಂಗೆಲ್ಲ ಶಾಪ ಕೊಡಬೇಡ್ರಿ. ನಮ್ ಹಿರಿಯ ಹೇಳಿದ ಜೈ ಅನ್ನೋರಿಗೆ ಗುಂಡಿಟ್ಟು ಕೊಲ್ಲಕತ್ತಾರ ಅಂತ. ಅದಕ್ಕ ನೀವು ಜೈ ಅನ್ನಕ್ ಹೋಗ್ಬಿಡ್ರಿ, ನಿಮ್ಮನ್ನು ಕೊಂದಗಿಂದಾರಂತಂದು ಹೇಳಕ್ ಬಂದೆ. ಅದಕ್ಕ ನೀವು ಹಿಂಗತಿ ಶಾಪ ಕೊಟ್ಟು ಬಿಡೋದ?
ಹಂಗೂ ಐತೇನಿದು ಅಂದ. ಹಂಗಾದ್ರೆ ಜೈ ಅನ್ಬಾರ್ದು ಅಂದಂಗಾತು.
ನಿನಗ್ ಗಡ್ಡ ಕಿತ್ತು ಗುಡ್ಡು ಕೊಡಿಸ್ತಾರ.
ಈಕಿ ಹೇಳಿದಂಗ ಜೈ ಜವಾನ್ ಜೈ ಕಿಸಾನ್ ಅಂತ ಅನ್ಬೇಕು. ಅದು ಯಾರು ಹೇಳ್ಯಾರೋ ನನಗೂ ಗೊತ್ತಿಲ್ಲ. ಎಲ್ಲ ಭಕ್ತಳೆ,
ಹೇಳ್ರಿ ಅಪ್ಪರ.
ನಿನ್ನ ಹೆಸರು ಸಾಕು ಅಂತಲ್ಲವೇ?
ಹೌದ್ರಿ ಅಪ್ಪರ, ನನ್ನ ಹೆಸರು ಸಾಕು ಅಂತ, ನನ್ನ ಗಂಡನ ಹೆಸರು ನಿಂಗಪ್ಪ ಅಂತ ನಿಮಗೆ ಹೆಂಗ ಗೊತ್ತಾತ್ರಿ?
16 ವರ್ಷ ಹಿಮಾಲಯ ಪರ್ವತದಲ್ಲಿ ಕುಳಿತು ಗೆಡ್ಡೆ ಗೆಣಸು ತಿಂದು ಸಕಲ ಶಾಸ್ತ್ರಗಳನ್ನು ಅರಿದು ಕುಡಿದ ಈ ಸ್ವಾಮೀಜಿಗೆ ನಿನ್ನ ಹೆಸರು ಹೇಳುವುದೇನು ದೊಡ್ಡದೇನು? ಮಹಾಭಾರತದಲ್ಲಿ ಆ ಶ್ರೀಕೃಷ್ಣನಿಗೆ ದಿವ್ಯ ದೃಷ್ಟಿಯನ್ನು ಕೊಟ್ಟಿದ್ದನಂತೆ. ಈ ಕಲಿಯುಗದಲ್ಲಿ ಈ ಮುನೀಂದ್ರನಿಗೆ ದಿವ್ಯ ದೃಷ್ಟಿಯನ್ನು ಕೊಟ್ಟು ನಿನ್ನ ಹೆಸರು ಹೇಳುವಂತೆ ಮಾಡಿದಾನೆ. ತಾವು ಬಂದ ಕಾರಣ?
ಅಪ್ಪರ ಏನ್ ಹೇಳ್ರಿ ನನ್ನ ಕತ್ತಿನ ಅಪ್ಪರ, ಸಾಕಾಗೈತ್ರಿ ನನಗೊಟ್ಟ ಮಕ್ಕಳ ಆಗವಲ್ಲೂರಿ. ಅದಕ್ಕ ಯಪ್ಪ ವಲ್ಯಪ್ಪ ಅಂದ್ರೆ ಇದ್ದ ನಾಲ್ಕು ಮಂದಿ ಹೋಲಿ ಹಳೆಗಂತಾನವ. ಅಪ್ಪರ ನನಗಂತೂ ಸಾಕಾಗೈತ್ರಿ, ಮಕ್ಕಳನ್ನ ಪಡಿಬೇಕಂತ ಬಂದಿ. ಅಪ್ಪರ ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ಕುಂಬಳ ಹುಗ್ಗಿ ಕಳ್ಳ ಸ್ವಾಮೀಜಿ ಅಂತ.
ಹಂಗಂದ್ರೆ ನೀವು
ಭಯ ಪಡಬೇಡ ಸಾಕು.
ಅಂದ್ರ ನೀವೇನಂತೀರಿ ನನಗೆ ಒಟ್ಟ ಅರ್ಥ ಆಗೋಲ್ರಿ, ಹೆಂಗ್ರಿ ತಿಳಿಸಿ ಹೇಳ್ರಿ.
ತಿಳಿಸಿ ಹೇಳ್ಬೇಕಾ?
ಹಾ
ಇಷ್ಟು ದಿವಸ ನಾವು ತಪಸ್ಸಿಗೆ ಹೋಗುವಾಗ ನಮ್ಮ ಗುರುಗಳು ಪ್ರವಚನಕ್ಕೆ ಬೇರೆ ಕಡೆ ಹೋಗಿದ್ದರು.
ಹಾ
ಇಲ್ಲಿ ಅವರು ಹೋಗಿದ ಕಾರಣಕ್ಕಾಗಿ ನನಗೆ ಪ್ರವಚನಕ್ಕೆ ಬಾ ಅಂತ ಹೇಳಿ ಕರೆದರು.
ಓಹೋ, ಮರಿ ಬಿಟ್ಟು ಹೋಗ್ಯಾರ.
ಹಾ, ಮರಿಬಿಟ್ಟು ಹೋಗ್ಯಾರ.
ಈ ಮರಿ ಬಿಟ್ಟು ಹೋಗ್ಯಾರ.
ಅದಕ್ಕ ಅವರಷ್ಟೆಲ್ಲ ಜನ ಕರೀತಾ ಇದ್ದಾರೆ ಅಂತ ಹೇಳಿ ಅವ್ರ ಮಾತಿಗೆ ಮೀರಬಾರದು ಅಂತ ಪ್ರವಚನಕ್ಕೆ ಹೋದೆ.
ಹಾ ಓ ಹಂಗನ್ರಿ ನೀವು ಕುಂಬಳಕಾಯಿ.
ಹೋಗೋ ಟೈಮದಲ್ಲಿ,
ಹ್ಞೂ ಹೇಳ್ರಿ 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 ಹೇಳ್ರಿ.
ಹೋಗೋ ಸಮಯದಲ್ಲಿ ಆ ಪಕ್ಕದ ಮನೆಯಲ್ಲಿ ಕುಂಬಳಕಾಯಿಯ ಹುಗ್ಗಿಯನ್ನು ಮಾಡಿ ಇಟ್ಟಿದ್ದರು.
ಹ್ಞೂ
ಆ ವಾಸನೆಯನ್ನು ನೋಡಿ ನಮಗೆ ತಡ್ಕೊಳಕ್ಕಾಗಲಿಲ್ಲ.
ಸ್ವಾಮಿಗೆ ಅಪ್ಪ ಹಂಗೆ ಮಾಡಬಾರ್ದು.
ನಮ್ಮ ಶ್ವಾಸನ ದೃಷ್ಟಿಯಿಂದ ಆ ಹುಗ್ಗಿಯ ಗಡಿಗೆಯನ್ನು ನಾವು ಎತ್ತಿಕೊಂಡು ಬಂದೆವು. ಅದನ್ನು ತಂದು ನಮ್ಮ ಬಿಡದಿಯ ಮನೆಯಲ್ಲಿ ಕುಳಿತು ತಿನ್ನುತ್ತಾ ಕುಳಿತಿರುವಾಗ ಪಕ್ಕ ಹಾದಿ ಒಳಗೆ ಹೋಗುತ್ತಾ ಹೋಗುವಾಗ ಮುದುಕಿ ಒಂದು ನೋಡ್ತು, ಕುಂಬಳ ಹುಗ್ಗಿ ನನಗೂ ಸಿಕ್ಕಿತು ಎಂದು ಕಿಟಕಿಯಾಗಿ ಇಣುಕಿ ಇಣುಕಿ ನೋಡ್ತಾ ಇತ್ತು. ಅಷ್ಟರೊಳಗೆ ನಾವೆಲ್ಲ ತಿಂದು ಖಾಲಿ ಮಾಡಿ ಕುಳಿತಿದ್ದೀವಿ.
ಓಹೋ
ಸಿಗಲಿಲ್ಲ ಅನ್ನೋ ಹೊಟ್ಟೆ ಕಿಚ್ಚಿಗಾಗಿ ಆ ಮುದುಕಿ ಹೋಗಿ ಊರು ತುಂಬ ಡಂಗೂರು ಬಾರಿಸಿಬಿಡ್ತು, ಸ್ವಾಮಿಯರು ಕುಂಬಳ ಹುಗ್ಗಿ ತಿಂದು ಖಾಲಿ ಮಾಡ್ಯಾರ ಖಾಲಿ ಮಾಡ್ಯಾರ ಅಂತೇಳಿ. ಆವತ್ತಿನಿಂದ ನಮ್ಮ ಹೆಸರು ಕುಂಬಳ ಹುಗ್ಗಿ ಕಳ್ಳ ಸ್ವಾಮೀಜಿ ಅಂತ ಬಿದ್ದು ಬಿಡ್ತು ನೋಡು.
ಓಹೋ ಅಪ್ಪಾರ, ಹಂಗಂದ್ರ ನೀವು ಕುಂಬಳಕಾಯಿ ಹುಗ್ಗಿ ತಿಂದು ಕೀರ್ತನ ಮಾಡೋರು ಅಂದಂಗಾಯ್ತು.
ಹಾ, ಹೋದೆ, ಹೋಗಿ ಕೀರ್ತನ ಮಾಡಕ್ ಶುರು ಮಾಡಿದೆ.
ಹ್ಮ್ ಹೆಂಗ್ರಿ?
ಅದು ಏನೋ ಕುಂಬಳಕಾಯಿ ಹುಗ್ಗಿಗೆ ನಮಗದು ಒಂಥರಾನೇ ಏನೇನೋ ಆಗಿ ಅಲ್ಲೇ ನಿದ್ದೆ ಬಂದ್ಬಿಡ್ತು.
ಹ್ಮ್ ಹ್ಮ್
ಕೀರ್ತನ ಮಾಡೋದನ್ನೇ ಮರೆತೆ ನಿದ್ದೆಯಲ್ಲಿ ಹೋಗ್ಬಿಟ್ಟೆ. ಹೊರಗ ಕುಂತ ನಾಲ್ಕು ಜನ ಬಂದು ಹೊಡಿ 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 ಹೊಡೆದ್ರು, ಈ ನಮ್ಮನ್ನು ಬಡದ್ರು. ಬಡಿಸಿಕೊಂಡು ಬಂದು ಸೀದಾ ಇಲ್ಲಿಗೆ ಬಂದೀನಿ.
ಏನ್ರಿ ಇದು?
ನೀ ಬೆರಳು ತೆಗಿ,
ಹೇ ಹಂಗೆಲ್ಲ ತಿಕ್ಕಬಾರ್ದು ಸ್ವಾಮಿಗೆ ಇಲ್ಲಿ. ಅಸಹ್ಯ ಛೀ.
ತಿಕ್ಕಬಾರ್ದಂದ್ರ ತೆಗಿ ನಿಂದು
ಏನ್ ತೆಗಿಲಿ? ಏನ್ ನಂದು ಏನ್ ತೆಗಿಲಿ?
ಬೆರಳ
10 ಬಳ್ಳಿಗಿಡ್ತೇನ್?
ಹತ್ತು ಬಳ್ಳಿ ಗಿಡ ಮತ್ತೆ ಎಲ್ಲನೇ ಸತ್ಯನಾಶ ಆಗ್ಯದ ಮತ್ತೆ.
ಯಪ್ಪ, ನಂದ ಇಸ್ಕೊಂಬಂದನ ನಂದ ಇಡಕತೈತಿ.
ಬಾ ಇಕ್ಕತೀನಿ ಉಂಗುರನ.
ಏನದ? ಓಹೋ ಹಂಗಂದ್ರ ಅಲ ಅಲ್ಲ
ನಾನ ಸಾಕು ಅಗಸಾಲ್ಯಾರ ಗೋಪ್ಯ.
ಯಾರ ಫೋನಿನ ಹೆಣ ಎತ್ತಲಿ ಅಲ್ಲ ಅಕ್ಕ ಸಾಲಿಗ ಎಟ್ಟರ ಬೆರ್ರಿಗೆದೀನಿ ಅಂತೀನಿ. ಅವನವನ ಈ ನಮ್ಮನೆ ವೇಷ ಹಾಕೊಂಡು ಈ ಉಂಗುರ ತಗೊಂಡ್ ಇಡಾಕ್ ಬಂದಿ. ಹೌದಾ ರೀ? ಹೆಂಗದ್ರಿ ಇಡ್ರಿ.
ಇದು ಇಟ್ಟರೆ ತಗೊಂಡು ಓಡಿ ಹೋಗ್ಬೇಕಲ್ಲ ಕತ್ತೀನಿ ನಾ ಈಗ. ಯಾಕಂದ್ರೆ ನಂದು ಹೋಗ್ಯದ ನಾಲ್ಕು ತೊಲಿ, ಇದು ಎಷ್ಟು ಕಿಮ್ಮತ್ತಿಂದದ ಗೊತ್ತಿಲ್ಲ.
ಎಟ್ರ ಥೂ ಬತ್ಗೆಟ್ಟೇನ ಹೆಣ್ಮಕ್ಳು ಉಂಗುರಕ್ಕ?
ನಿನ್ನ ಗಂಡ ಯಾವಾಗ ನಿನ್ನ ಹತ್ರ ಮಾತಾಡ್ಬೇಡ ಅಂತ ಹೇಳದ್ ನೋಡು, ಅವತ್ತಿನಿಂದ ಇನ್ನು ವೇಷದಾಗೆ ಬರೋವನ.
ಹಾ ಹಾ
ಯಾ ಮಗನೂ ಗೊತ್ತಿಡ್ದಿರ್ಬಾರ್ದು.
ಹೌದ್ರ?
ಬಾ ಇಕ್ಕತೀನಿ ಉಂಗುರನ ತೆಗಿ ನಿಂದು ಬೇಡ.
ಏನ ಸರಿ ಏನ ಏನದ ತೆಗಿ ಮುಚ್ಚು ಏನದ?
ಬಾ ಮುಂದಕ್ಕೆ ಬಾ. ಅಲ್ಲ ಎಟ್ಟು ಕುಣಿತಾಳ ಅಂತೀನಿ.
ಪುಣ್ಯಕ್ಕಂತನ ರೊಕ್ಕ ಕೊಟ್ಟು 10,000 ಕೊಟ್ಟು ಕರ್ಕೊಂಡ್ ಬಂದಾರ ನಾನು. ಸುಮ್ ಕುಂತ್ರ ಕೇಳ್ಯಾರ.
ಹಾ ಹೋ,
ಚಂದ ಗಿಡ
ಇನ್ನೊಂದು ಸ್ವಲ್ಪ ಲೂಸ್ ಆಗಬೇಕಾಗಿತ್ತು, ಸರಿಯಾಗಿ ಹೋತಿತ್ತು. ಉಂಗುರನ ತಡಿ ತಡಿ, ಮತ್ತೆ ಹೊಳ್ಳಿ ನನ್ನ ಕಡೆ ಬರ್ತದ ನೋಡೋದು.
ಹಿಂಗನ ಉಂಗ್ರ ಇಡೋದ್ ನಿಮ್ ಕಡೆ. ಅವ್ವ
ಯವ್ವಾ ಸಾಕು, ಈಗರೆ ಗೊತ್ತಾಯ್ತಾ?
ಹೇಳು. ಹಾ ಗೊತ್ತಾತ.
ಹ್ಮ್
ಹಲೋ, ಎಟ್ಟು ಬರ್ರಿಕಿದೆ ಗೋಪಿ, ಚಂದ ಐತ್ ನೋಡ.
ಹ್ಮ್ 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 ಉಂಗುರ ನಾ ತಂದಿದ್ದು,
ನೀನ್ ಅಲ್ಲಪ್ಪ ನುಳಿದ್ಯಾಡಬೇಡ. ಉಂಗ್ರ ಚಂದ ಐತಿ.
ಮಾಡಿದ್ದ್ಯಾರು ಉಂಗುರ?
ಏನ ತಿಕ್ಕಿ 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 ಮಾಡಿ ಏನ?
ಹಾ, ಮತ್ತ ಉಂಗುರನ?
ಏನ
ಹಾ
ಆತ ಮಮ್ಮ, ಚಂದ ಐತಿ ಬಿಡು, ಭಾಳ ಚಂದ ಐತಿ ಉಂಗ್ರ.
ಹ್ಮ್ ಬರ್ತೀಯಾಕ?
ನಾ ಬರ್ಲಿ ಹಂಗಾರ? ಹಾ ಉಂಗ್ರ ಸಿಕ್ತಲ್ಲ ನಡಿ
ಹ್ಮ್ ಹ್ಮ್ ನೀ ಎಲ್ಲಿ ಬಿಟ್ರೆ ಮನೆಗೆ ಹೋಗಕ್ಕೆ ಬನ್ನಿ.
ಹೋಗ್ತೀನಿ ಮತ್ತ.
ಹಾ
ಅರ್ತನ ಅಷ್ಟ ನನ್ನ ಟೈಮ್, 6 ಗಂಟೆ ಆತಿಲ್ಲ ಹೊಂಟ ಬಿಡೋದ ನಮ್ಮ ಊರಿಗೆ.
ಹಿಡದು ಹಾಕಕ ಹಾಕಕ್ಕ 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 ಹಾಕಕ್ಕ.
ಒಕ್ಕೊಂಡೆ ಅಂದ್ರೆ ಗಪ್ಪ ಹೊರಗ ಬರಂಗಿಲ್ಲ ನೀ. ನಡಿ, ನನ್ನ ಗಂಡ ಬರ್ತಾನ, ಹೋಗ ನಡಿ.
ಹಾ ಸಾಕು ಬಿಡು, ಹೋಗಲಿ ಅದು. ಎಲ್ಲಿ ಬಾ, ಸಾಕು ಸಾಕು. ಈ ಮಗಂದೇನಿತ್ತು ಅಂತೀನಿ ಈ ಟೈಮ್ದಾಗ ಶಿವ ಪೂಜೆ ಒಳಗೆ ಕರಡಿ ಬಿಟ್ಟಂಗ ಅವನವನೇ ಹ್ಯಾಂಗಾಗ್ಯ ನೋಡು ಮಗ, ಗಟ್ರದಾಗ ಬಿಟ್ಟಿದ್ ಗಬ್ಬದ ಹಂದಿ ಆಗ್ಯಾನ ಮಗ.
ಹೇ ಮಂತ್ರ ಹೇಳ ಸುಮ್ಮ, ನನ್ನ ಗಂಡ ಬಂದ ಬಂತದ ಪೀಡ, ಸತ್ಯನಾಶ ಆಗ್ಲಿ ಸರ್ವನಾಶ ಆಗ್ಲಿ ಬಂತ, ಸಮಾಧಾನನ ಇಲ್ಲದಕ್ಕ.
ಹೆಂಗ ಬಂದ ನೋಡು ಅವನ ನೋಡು, ಮತ್ತೆ ಹಚ್ಚ ಅಂತ ನಾಯಿ ಏನ್ನಿ
ಹೇ ನನಗೆ ಯಾಕನ್ನಕತ್ತಾನ ಅವ? ನಾಯಿಗನ್ನಕತ್ತಾನ. ನಾನು ಹೇಳ್ತಿದ್ದೀನಿ
ಅಲ್ ನೋವು.
ಅಪ್ಪರ. ಯಪ್ಪ ನೀ ಸ್ವಾಮಿಗೆ ಒಂದಿಟ್ಟು ಬಾಯಿ ಹತ್ತಿಟ್ಟವ ಈಗರ ಅಡತೆಪ್ಪ ಹಂಗ ಮಾತಾಡೋದನ
ಅವನ ಮುಂದ ಎಲ್ಲರ ಮುಂದೆ ಸ್ವಾಮಿ, ನಿನ್ನ ಮುಂದೆ ಸ್ವಾಮಿ ಅಲ್ಲ.
ಹಿಂಗೇನು
ಜೈ ಹಲ್ಕಾನಂದ ಸ್ವಾಮಿ, ಜೈ ಕುಂಬಳ ಹೋಗಿ ಕಳ್ಳ ಸ್ವಾಮಿ.
ಮುಂದ್ಲವ್ರು ಹೇಳ್ತಾರೆ, ಯಪ್ಪ ನಿನಗೆ ಮಂತ್ರ ಹೇಳು ಹೇಳು ಅಂತಂದು. ನಿನ್ನೆ ನೋಡ್ಯಾರ ಅನುಭವ. ಸ್ವಾಮಿ ದಯವಿಟ್ಟು ನನಗ ಮಕ್ಕಳನ್ನ ಕಲ್ಪಿಸ್ಕೊಡ್ರಿ ಅಪ್ಪರ.
ಸಾಕಿ ಏನು ಕೇಳಕತ್ತಿದೆ ಸ್ವಾಮಿಯರ ಹತ್ರ?
ಬಾ ಹಿರಿಯ ಬಾ, ಮಕ್ಕಳನ್ನ ಕೇಳ್ಕೊಳಕತ್ತೀನಿ ಬಾ. ಅಪ್ಪರ್ ಕಾಲಿ ನೀನ ಬಿದ್ದು ನಮಸ್ಕಾರ ಮಾಡಿ ಮಕ್ಕಳನ್ನ ಕೊಡು ಅಂತ ಕೇಳ್ಕೊ.
ಹಂಗಲ್ಲ ಮಳ್ಳ, ಇಲ್ಲಿ ಒಂದೆರಡು ನಾಯಿ ಬಂದು ನಾವು ಒಳಗೆ ಸುಮ್ಮ ಮಲ್ಕೊಂಡಿದ್ದ. ಇಟ್ಟು ಕೆಟ್ಟ ಕೆಟ್ಟ ಬಗಳಾಡ ಜಗಳಾಡ್ಕತ್ತೀವು. ಇವಕ್ ಏನಾರ ದಾರಿಗಿರಿ ತಪ್ಪೇದೇನೋ ಇವಕ್ ನೋಡಿ ಬರಬೇಕು ಅಂತ ಬಂದ.
ತಂಡಿ
ಬರತನ ಎರಡು ದೊಡ್ಡ ನಾಯಿ ನೆನಿತು ಅಂತ ಅಮ್ಮದು ಒಂದು ಸಣ್ಣ ಇವಕ್ ನೋಡ್ಕರಿಂದ ಅದಕ್ಕೆ ನಾ ಬಂದು ಹೇಳಕ್ ಬಂದೆ ನೋಡ.
ಶಾಂತಂ ಪಂ ಪಂ.
ಶೇಮ್ ಶೇಮ್ ಮನ್ಯಾಗ ಸಾಕಿರ್ತಾವಲ್ಲ ಹಂಗದಿ ನೋಡಿ ನೀನು,
ಆದ ನಂಬಲ್ಲಿ
ದಿಟ್ಟು ದಿಟ್ಟು. ಅಲ್ಲ ಹಿರಿಯ, ಈ ಸ್ವಾಮಿಯರು ನನಗೇನೋ ಒಂದು ಬೇರಿನ ರಸ ಕುಡಿಸಿದ್ರಪ್ಪ, ಮೈಯಾಗೆಲ್ಲ ಒಂಥರ ಜುಮ್ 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 ಆತ.
ಹೋಯ್ತು ನೋಡ ಸಾಕಿ,
ಅದಕ್ಕೇನ ಮಕ್ಕಳಾಗ್ತಾವಂತ.
ಹೋಯ್ತು ನೋಡ ಸಾಕಿ ಮರ್ಯಾದೆ ನಂದು. ಅಲ್ಲ ಸಾಕಿ ಸ್ವಾಮ್ಯಾರ, ಯಾವ ರಸ ಎಲ್ಲಿ ಬಿಟ್ರಿ ಅಪ್ಪ?
ಅದ ರಸ ರಸ ಇಲ್ಲ ಎಲ್ಲಿದ್ರ
ಭಕ್ತನೇ, ಭಗವಾನ್ ಮಹಾದೇವನು ಕಲ್ಪಿಸಿದ ರಸವನ್ನು ನಿನ್ನ ಹೆಂಡತಿಯ ಕಿವಿಯಲ್ಲಿ ಬಿಟ್ಟೆ.
ಹಾ, ಮತ್ತೆ ಎಲ್ಲಾರ ಬಿಟ್ರಿ ಅಂತ ಮಾಡಿದಲ್ರಿ ಅಪ್ಪ. ಹಂಗಿತ್ತಂದ್ರ ನಮಗ್ ಮಕ್ಕಳಾತಾವೇನ್ರಿ? ಹಂಗಿತ್ತ ಕಿವ್ಯಾಗಿತ್ತೇನ್ರಿ
ಭಕ್ತನೇ, ಹಂಗೆಲ್ಲ ಗಂಡಸರ ಕಿವ್ಯಾಗ ಹಿಂಡ್ಲಕ್ ಬರೋದಿಲ್ಲ ಅದು.
ಹಾ ವಾಂತಿ ಆಗತ್ತದ.
ಈಗ ನಿನ್ನ ಹೆಂಡತಿಗೆ ಬಿಟ್ಟ ಈ ರಸದಿಂದ ಇನ್ನೂ ಕೆಲವೇ ಕೆಲವು ದಿನಗಳಲ್ಲಿ ಹತ್ತಾರು ಮಕ್ಕಳಿಗೆ ತಂದೆ ತಾಯಿಗಳಾಗುವರಿ.
ಅಪ್ಪರ ಬೇರೊಟ್ಟ ಗಟ್ಟಗ ನಿಂದ್ರವಲ್ರಿ, ಅಳಗ್ಯಾಡಕತೈತ್ರಿ ಅದು.
ತಂದೆ ತಾಯಿಗಳಾಗಿ ಈ ಮುನೀಂದ್ರನ ಹತ್ರ ಬರುವಿರಿ.
ಸ್ವಾಮ್ಯಾರ? ನಮಗೇನು 16 26 36 ಬ್ಯಾಡ್ರಿ, ಇಲ್ಲೇನು ಹೊಸಮ ಬಿನ್ ಲಾಡೇನಿಲ್ಲ.
ಏ ಇಲ್ಲಪ್ಪ,
ನಮಗೆ ಎರಡು ಮಕ್ಳು ಸಾಕ್ರಿ.
ಏಯ್
ಆರ್ತಿಗೊಂದು ಮಗಳು, ಕೀರ್ತಿಗೊಬ್ಬ ಮಗ.
ಅದೆಲ್ಲ ಆಗೋ, ಏ ಇಲ್ಲ ಇಲ್ಲ, ಅದೆಲ್ಲ ಆಗೋ ಮಾತಲ್ಲ.
ಹೌದಲ್ಲಲೇ ಸಾಕಿ?
ನಾ ಮಾತ್ರ ಹತ್ತು ಹಡಿಯಕ್ಕೆ
ಏ ಸುಮ್ಕಿರಿ, ನೀ ಎಷ್ಟ್ರ ಹಡ್ಯಾಕತ್ತಿ ಅಂತ ಸರ್ಕಾರದವರು ನಮಗೆ ಇದು ಮಾಡಿರಿ ಅಂತ ಹೇಳಿ ತಿಳ್ಕೊಬೇಡ.
ಅಜ್ಜರು ಮಂತ್ರ ರಸ ಅದು ಕುಡಿ ಕುಡಿ.
ಕೊಡದ್ರ
ಅವ್ರಿಗೊಂದಿಟ್ಟು ಹಾಕ್ ಬಾ, ಅವ್ರಿಗೊಂದಿಟ್ಟು ಮಕ್ಳು ಬೇಕ ನೋಡು.
ಅವರಿಗೆಲ್ಲ ಗೊತ್ತವ, 4 ವರ್ಷನ 3 ಮಕ್ಕಳು ಹಾಡ್ದೇನಂತ ಹೇಳಿ.
ಎಟ್ಟ ಅನುಭವಸ್ತ್ರ ಕುಂತಾರ ನೋಡಲ್ಲಿ. ಓ ಕಿಸಿತಾರ ಎಟ್ಟದ್ರಿ ಅಪ್ಪ ಅಂಟಿಗಳು ಎಲ್ಲದ್ರ
ಭಕ್ತನೇ, ಈ ಸ್ವಾಮೀಜಿ ಗಂಡ ಹೆಂಡತಿಯ ನಡುವೆ ಇರುವುದಿಲ್ಲ. ನಾನಿನ್ನ ಬರುತ್ತೇನೆ. ಜೈ ಹಲ್ಕಾನಂದ ಗುರುಜಿ, ಜೈ ಕುಂಬಳ ಹುಗ್ಗಿ ಕಳ್ಳ ಸ್ವಾಮೀಜಿ.
ಹೋಗ್ಯಪ್ಪ ಪುಣ್ಯದವನ.
ಜೈ ಹಲ್ಕ ನನ್ನ ಮಗನ.
ತರಬಲ್ಲ ತಗಿ ನಿನ್ನ ತಂಬೂರಿ,
ಮಾಮ, ಮಕ್ಕಳ್ ಕೊಡೋ ಸ್ವಾಮೀಜಿ ಅವರು ಹಂಗೆಲ್ಲ ಮಾತಾಡ್ಬಾರ್ದು. ಅವ್ರಿಗೆ ಶಾಪ ಕೊಟ್ರಂದ್ರ ಸುಟ್ಟು ಬಸ್ಮಾಗಿ ಹೊಕ್ಕಿ ನೀನು.
ಎದಕ್ಕೆ? ನನಗೇನಾಗಲ್ಲ ನೋಡಿ. ಓ, ಒಂದು ಒಗದ್ ಬಿಡ್ರಿ.
ಹೋಳ ಹುಡುಗಿ ನನ್ನ ನಿನ್ನ ನಡುವ ಹೋಲಿನ ನಡೆದಿಲ್ಲ. ಹತ್ತಿರ.